ಈ ವಾರ gicchi giligili ಮತ್ತು ನಮ್ಮಮ್ಮ ಸೂಪರ್ ಸ್ಟಾರ್ ಮಹಾಮಿಲನದೊಂದಿಗೆ ಪ್ರೇಕ್ಷಕರನ್ನು ರಂಜಿಸಲು ಬರುತ್ತಿದೆ. ಈ ವಾರದ ಸಂಚಿಕೆಯಲ್ಲಿ ತುಕಾಲಿ ಸಂತೋಷ್ ಮತ್ತು ಮಾನಸ ಅವರ ನಡುವೆ ಕೆಲವು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆ ಪ್ರಶ್ನೆಗೆ ತುಕಾಲಿ ಸಂತೋಷ್ ಹೇಳಿದ್ರಲ್ಲಿ ಒಂದಾದರೂ ಸತ್ಯ ಇದೆಯಾ ಎಂಬುದನ್ನು ಕಾದು ನೋಡಬೇಕಿದೆ. ಈ ಮಹಾಮಿಲನದ ಸಂದರ್ಭದಲ್ಲಿ ಸುಷ್ಮಾ ಅವರು ತುಕಾಲಿಯವರಿಗೆ ಪ್ರಶ್ನೆಯನ್ನು ಕೇಳುತ್ತಾರೆ. ಆ ಪ್ರಶ್ನೆ ಏನಪ್ಪಾ ಅಂದರೆ, ಮಾನಸ ಅವರಿಗೆ ನೀವು ಎಷ್ಟು ಒಡವೆಯನ್ನು ಮಾಡಿಸಿಕೊಟ್ಟಿದ್ದೀರಾ ಎಂದು ತುಕಾಲಿ ಸಂತೋಷ್ರನ್ನು ಕೇಳುತ್ತಾರೆ. ಅದಕ್ಕೆ ತುಕಾಲಿ ಸಂತೋಷ್ ರವರು 120 ಗ್ರಾಂ ಎಂದು ಹೇಳುತ್ತಾರೆ. ಅದಕ್ಕೆ ಮಾನಸ ಅವರು ಇಲ್ಲ, 40 ಗ್ರಾಂ ಎಂದು ಉತ್ತರಿಸುತ್ತಾರೆ. ಆನಂತರ ದೇಶಪಾಂಡೆ ಅವರು ಸುಮ್ಮನಿರದೆ ಇನ್ನೂ ಮಿಕ್ಕ 80 ಗ್ರಾಂ ಅನ್ನು ಯಾರಿಗೆ ಮಾಡಿಸಿಕೊಟ್ಟಿದ್ದೀರಾ ಎಂದು ತುಕಾಲಿ ಅವರನ್ನು ಕೇಳುತ್ತಾರೆ. ಸುಷ್ಮಾ ಅವರು ತುಕಾಲಿ ಸಂತೋಷ್ ನಿಮ್ಮ ಮದುವೆಗೆ ಎಷ್ಟು ಹಣವನ್ನು ಖರ್ಚು ಮಾಡಿದ್ದೀರಾ ಎಂದು ಕೇಳುತ್ತಾರೆ. ಅದಕ್ಕೆ ತುಕಾಲಿ ಅವರು 7ರಿಂದ 8 ಲಕ್ಷ ಎಂದು ಉತ್ತರಿಸುತ್ತಾರೆ. ಈ ಉತ್ತರವೂ ಕೂಡ ತಪ್ಪಾಗೇ ಇರುತ್ತದೆ. ಅದಕ್ಕೆ ಮಾನಸ ಅವರು ಅದು ರೂಪಾಯಿನಲ್ಲಿ ಖರ್ಚಾಗಿರುವುದು ಕಷ್ಟ ಎಂದು ಉತ್ತರಿಸುತ್ತಾರೆ. ಇದಕ್ಕೆ ಜಡ್ಜ್ ಆದ ಕೋಮಲ್ ಅವರು ಈ ತುಕ್ಕು ಹಿಡಿದ ತುಕಾಲಿ ಜೀವನ ಬೇಕಾ ಎಂದು ತುಕಾಲಿ ಸಂತೋಷ್ ಅವರಿಗೆ ಕೇಳುತ್ತಾರೆ. ವೀಕ್ಷಕರೇ, ನೀವೇನಾದರೂ gicchi giligili ಮತ್ತು ನಮ್ಮಮ್ಮ ಸೂಪರ್ ಸ್ಟಾರ್ ಶೋನ ಅಭಿಮಾನಿ ಆಗಿದ್ದರೆ ಶನಿವಾರ ಮತ್ತು ಭಾನುವಾರದ ಸಂಚಿಕೆಯನ್ನು ತಪ್ಪದೆ ವೀಕ್ಷಿಸಬಹುದು. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.